ಹಲೋ,
ಯಾಕಣ್ಣ ಫೋನ್ ಎತ್ತುತ್ತಾ ಇಲ್ಲ?
ಇಲ್ಲೆಲ್ಲ ಇದು ಬೂಡ್ನಳ್ಳಿ ಗೌಡ್ರ ಮತ್ತೆ ಕುಂತಿದ್ದೀನಿ ಸ್ವಾಮಿ.
ಹೌದಾ, ತಿಂಡಿ ಆಯ್ತಣ್ಣ?
ಇಲ್ಲ, ತಿಂಡಿಲ್ಲ ಇನ್ನ.
ಏನ್ ಮಾಡ್ತಿದ್ದೀರಾ?
ಇಲ್ಲಿ ಅದೇ ಇದು ಪೇಪರ್ ನೋಡ್ತಿದ್ದು, ಇಲ್ಲಿ ಬೂಡ್ನಳ್ಳಿಗೆ ನಮ್ಮ ಆತ್ಮೀಯರ ಅಂಗಡಿ ತಗೊಂತಿದ್ದೀನಿ.
ಯಾಕಣ್ಣ ರಾತ್ರಿ ಫೋನ್ ಕಟ್ ಮಾಡಿದೆ?
ಫೋನ್ ಕಟ್ ಮಾಡಿದೆ ಅಂತ ಅಂದ್ರೆ ಎಷ್ಟೈತ ಮಾಡಿದ್ರಿ ಹೇಳಿ?
ನಾನಣ್ಣ ಪಾರ್ವತಿ.
ಪಾರ್ವತಕ್ಕ.
ಹ್ಮ್ ಹೇಳಣ್ಣ.
ಅಕ್ಕ, ನೀನು ಮಕ್ಳು ಮರಿ ಮದುವೆಗೆ ಬಂದ್ರೆ ಸ್ವಲ್ಪ ಬಿಗ್ಗ ಗದಿಮ್ ತಂದ್ಬಿಟ್ಟು ಮನೆ ಕಳಕ್ಕೆ ಒಟ್ಟು ಮಕ್ಕಳನ್ನ.
ಹಾಂ ಹಾಂ
ಹ್ಮ್ ಇದು ಹೆಂಗೆ ಅಂದ್ರೆ ಈ ಸಮಾಜ ಒಪ್ಪಲ್ಲ ಅದ.
ಹ್ಞೂ ಅಣ್ಣ, ನೀನು ನನಗೆ ನೀತಿ ಸಂಹಿತೆ ಮಾಡಕ್ ಬರ್ಬೇಡ, ನೀತಿ ನಿಯಮಗಳನ್ನೆಲ್ಲ ಹೇಳಕ್ ಬರ್ಬೇಡ.
ಹಾ ಹಾ
ನನಗೂ ನನ್ನ ಮಕ್ಕಳು, ನಾನೇನ್ ನಿನ್ನ ಹತ್ರಕ್ ಬಂದು ನಿನ್ನ ಹತ್ರ ದುಡ್ಡು ಕಾಸು ಇಸ್ಕೊಂಡು ನನ್ನ ಮಕ್ಳನ್ನ ಸಾಕಿಲ್ಲ.
ಏನಪ್ಪ ಅಲ್ಲ ರೀ ಇವ್ರೆ ಹೆಂಗಸ್ರುಗಳೇ ಕುಳ್ಳಿದಿರ.
ಹೇಳತಕ್ಕ ಹೇಳತಕ್ಕ ಒಂದ್ ನಿಮಿಷ ಕೇಳಿಸ್ಕೊ.
ಹ್ಮ್
ನಾನೇನೋ ನಿನ್ನ ಹತ್ರ ಯಾವತ್ತನ ಹತ್ತು ರೂಪಾಯಿ ಇಸ್ಕೊಂಡಿದ್ದೀನಾ?
ಹಂಗಂತ ಹೇಳಿವ ಹಂಗಂತ ಹೇಳಿವಕ್ಕ ನಾವು.
ಒಂದ್ ಸ್ವಲ್ಪ ಹೇಳದಾಗ ಕೇಳಿಸ್ಕೊಳ್ಳೋಣ, ನೀನು ಸುಮ್ನೆ ಅಡ್ಡ ದುಡ್ಡಿ ಮಾತಾಡಕ್ ಹೋಗ್ಬೇಡ, ಗೊತ್ತಾಯ್ತಾ?
ಈಗ ಇವಾಗ ಒಂದು ನಾನು
ಒಂದು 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 ನಿಮಿಷ ನಾನು ಹೇಳದಾಗ ಕೇಳಿಸ್ಕೋ.
ಹ್ಮ್
ನಾನು ನನ್ನ ಗಂಡ ಸತ್ತೋದ್ಮೇಲೆ ನನ್ನ ಮಕ್ಳನ್ನ ಮರಿನ ನಾನು ನಮ್ಮ ಆಸ್ತಿ ಪಾಸ್ತಿ ಮಾರಿ ಆ ಅವ್ರ ಒಂದ್ ಮಕ್ಳಿಗೆ ಎಜುಕೇಟೆಡ್ ಕೊಟ್ಟು ಮಕ್ಳನ್ನ ಎಜುಕೇಟೆಡ್ ಆಗಿ ಇವತ್ತು ಕೆಲಸ ಕೊಡ್ಸಿ ಇವತ್ತೆಲ್ಲ ನನ್ ನನ್ನ ಸ್ಥಾನನ ತುಂಬ್ಕೊಂಡಿದ್ದೀನಿ, ನನ್ನ ಜೀವನ ಸರಿ ಮಾಡ್ಕೊಂಡಿದ್ದೀನಿ.
ಹಾ ಹಾ
ನಿನ್ನ ಹತ್ರ ನಾನು ದುಡ್ಡು ಕಾಸಾಗ್ಲಿ ಏನೇ ಆಗ್ಲಿ ನಾನು ಆಸೆ ಪಡ್ತಾ ಇಲ್ಲ.
ಹಾ
ಆ ಮುಂಡೆ ಯಾರು ಹೇಳು, ಲಲ್ಲಿ ಲಲಿತಾ, ಅವಳು ಏನೋ ನಿನ್ನ ಹತ್ರ ಇದ್ ಮಾಡಿ ದುಡ್ಡು ಕಾಸು ಇಸ್ಕೊಳಕ್ಕೆ ಆಸೆ ಪಡ್ತಾವಳೆ ಹೊರ್ತು ನಾನೇನ್ ನಿನ್ನ ಹತ್ರ ದುಡ್ಡು ಕಾಸು ಇಸ್ಕೊಳೋದು ಅದು ಇದು ಮಾಡ್ಕೊಳಕ್ಕಲ್ಲ.
ಹಾ ಹಾ
ನಾನು ಹೇಳಿಲ್ವ, ನೀನೇನ ಬಿಸ್ನೆಸ್ ಮಾಡು, ಹಾ ಬಿಸ್ನೆಸ್ ಮಾಡ್ಬೇಕಾ ದುಡ್ಡು ನಾನೇ ಕೊಡ್ತೀನಿ, ಗೊತ್ತಾಯ್ತಾ?
ಹಾ ಹಾ
ಬ್ಯಾಡಿದ್ರೆ ನಿನ್ ಪಾಡಿಗೆ ನೀನಿರು, ನನ್ ಪಾಡಿಗೆ ನಾನು ಇರ್ತೀನಿ, ಅದಕ್ಕೆಲ್ಲ ನಾನು ಹೇಳ್ತಿರೋದು.
ಹಾ
ನಾನು ಏನೋ ಫೋಟೋ ತೋರ್ಸುದ್ಲಲ್ಲ, ಹಲೋ, ನಿನ್ ಫೋಟೋ ತೋರ್ಸುದ್ಲಲ್ಲ, ನೀನೇನೋ ಗುಂಡ್ ಗುಂಡು ಚೆನ್ನಾಗ್ ಕಂಡಲ್ಲ, ಅದಕ್ಕೆ ಒಂದ್ ದಿವಸ ಬಾರಣ ನಮ್ಮ ಮನೆಗೆ.
ಹಾ ಹ್ಮ್
ಯಾರ್ಗೆ ನಮ್ಮ ಮನೆಗೂ ಮಕ್ಳಿರಲ್ಲ, ಎಲ್ಲ ಅಲ್ಲಿ ಇಲ್ಲಿ ಹೋಗಿರ್ತಾರೆ, ನೀನ್ ಬಂದು ಇದು ಬಿಟ್ಟಿ ಏನೋ.
ಹಾ ಹಾ
ನನ್ಗೂ ನಾನು ಹದ್ನಾಲ್ಕು ವರ್ಷ ಆಯ್ತು ನನ್ ಗಂಡ ಸತ್ತೋಗಿ ತೀರೋಗಿ.
ಹಾ ಹೋ ಆಯ್ತು ಸ್ವಾಮಿ, ಆಯ್ತು ಆಯ್ತು, ಈಗ ಆಯ್ತು ಆಯ್ತು
ಹಲೋ
ಹ್ಮ್ ಆಯ್ತು ಸ್ವಾಮಿ. ಹಾ ಆಯ್ತು ಅಕ್ಕ.
ಹಲೋ ನಾನು ನನ್ ಗಂಡ ತೀರೋಗಿ ಹದ್ನಾಲ್ಕು ವರ್ಷ ಆಯ್ತು.
ಹಲೋ,
ನನ್ನ ವಿರಹ ವೇದನೆನ ಯಾರಿಗೆ ಹೇಳ್ಕೊಂಡ್ಲಿ, ಬಂದು ನನ್ನ ಆಸೆನ ತೀರಿಸಿ, ನೀನು ನಿನ್ನ ಆಸೆ ನೀನ್ ತೀರಿಸ್ಕೊಂಡು ಹೋಗು.
ಎಷ್ಟು ದಿನ ಎಷ್ಟು ದಿನ ಆಯ್ತು ಗಂಡ ತೀರೋಗಿ?
ಹದ್ನಾಲ್ಕು ವರ್ಷ ಆಯ್ತಣ್ಣ.
ಹದಿನಾಲ್ಕು ವರ್ಷ
ಆಯ್ತು.
ಹದಿನಾಲ್ಕು ವರ್ಷ ಆಯ್ತು ಗಂಡ ತೀರೋಗಿ.
ಹ್ಮ್ ಅವತ್ತಿಂದ ಏನೋ ನಿಮ್ಮ ಏನೋ ನೀವು ಇಷ್ಟಪಟ್ಟು ಇಚ್ಛೆ ಪಟ್ಟು ಅಲ್ಲಿ ಇಲ್ಲಿ ಬೇಡ.
ಹ್ಮ್.
ಈಗ ನೀವು ಅವತ್ತೇನಂದ್ರಿ, ನಮ್ಮೂರಿಗೆ ಬನ್ರಿ ಫಾರೆಸ್ಟ್ ಅಲ್ಲಿ ಅಂತ. ಆ ತರ ಹೆಂಗ್ ಸಲ್ಲಣ್ಣ ನಾನು ಫಾರೆಸ್ಟ್ ಆಗೆಲ್ಲ ಬಂದು ಹುಲ್ಲಸ್ಲು.
ಅಲ್ಲ, ಮನೆ ಸೂತ್ಕ ಇರೋದು ಹೇಳ್ತಾರೆ.
ಹಲೋ.
ಸೂತ್ಕ ಸೂತ್ಕ ಆಗೈತೆ.
ಅಲ್ಲಪ್ಪ, ನೀನ್ ಸೋಮವಾರ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳಿದ್ದಲ್ಲಪ್ಪ.
ಅದೇ ಸೂತ್ಕ ಆಗೈತೆ ಸ್ವಾಮಿ.
ಸೂತ್ಕ ಆಗೈತಾ?
ಹ್ಮ್.
ಹೌದಾ? ಅದಕ್ಕೆ ಬರ್ತೀನಿ ಅಂತ ಹೇಳಿದ್ದಲ್ಲ, ಬರ್ಲಿಲ್ವಲ್ಲ. ಹೆಣ್ ಹೆಣ್ಮಕ್ಳದ್ದು ಏನ್ ಇಲ್ವಲ್ಲಪ್ಪ, ನಿನ್ಗೂ ಅದಕ್ಕೆ ಏನ್ ಸಂಬಂಧ? ನೀನೊಬ್ಬ ಬರ್ಬೋದಾಯ್ತಲ್ಲ.
ಏನ್ ಸ್ವಾಮಿ?
ಹೆಣ್ಮಕ್ಳಿಗೂ ನಿನ್ಗೂ ಏನ್ ಸಂಬಂಧ ಇರ್ಲಿಲ್ಲ, ನೀನ್ ಬರ್ಬೋದಾಗಿತ್ತು.
ಮನೆ ಸೂತ್ಕ ದೇವಸ್ಥಾನಕ್ಕೆ ಹೋಗ್ತಾರೆ. ಇದು ಕುಡುಕ್ ನನ್ ಮಗ ಸ್ವಾಮಿ ಅವ್ನು. ಅಲ್ಲ, ಮನೆ ಮನೆ ಸೂತ್ಕ ಸ್ವಾಮಿ, ಅದೇ ನಮ್ಮ ಮನೆ ಸೂತ್ಕ.
ಓಯ್, ಮನೆ ಸೂತ್ಕ ಅಂದ್ರೆ ಹೆಣ್ಮಕ್ಳು ಆಗ್ತಾರಲ್ಲ, ಅದಕ್ಕೂ ನಿನ್ಗೂ ಏನ್ ಸಂಬಂಧ?
ಹಾ,
ನೀನ್ ಹೆಣ್ಮಕ್ಳು ಬರಬಾರ್ದು, ನಿನ್ಗೆ ಏನ್ ಸಂಬಂಧ?
ಹೋಗಂಗಿಲ್ವಂತೆ ದೇವಸ್ಥಾನಗಳಿಗೆ ಅಂತ ಅಂದ್ರು.
ಹೆಣ್ಮಕ್ಳು ಬರಂಗಿಲ್ಲ, ನಿನ್ಗೂ ಏನೇ ಸಂಬಂಧ?
ಗೊತ್ತಾಗ್ಲಿಲ್ರ.
ಅಲ್ಲ ಕಣಯ್ಯ, ಹೆಣ್ಮಕ್ಳು ಆಗೋರೆ ಸೂತ್ಕ ಗೊತ್ತಾಯ್ತು.
ಹ್ಮ್.
ಹೆಣ್ಮಕ್ಳು ಆಗಿರೋದ್ರಿಂದ ನೀನ್ ಬರ್ಬೋದಾಗಿತ್ತಲ್ಲ. ನಾನ್ ನಿನಗ್ ತಾನೇ ಹೇಳಿದೆ, ಹೆಣ್ಮಕ್ಳಿಗಲ್ವಲ್ಲ.
ಹೋಗ್ಬಾರ್ದು ಅಂತ ಅಂದ್ರು ಸ್ವಾಮಿ.
ಹ್ಮ್. ಈಗ ಅಕಸ್ಮಾತು ದೊಡ್ಡ ಮನೆಗೂ ಎಷ್ಟೋ ಜನ ಹದಿನೈದು ಹದಿನೈದು ಇಪ್ಪತ್ತು ಇಪ್ಪತ್ತು ಜನ ಇರ್ತಾರೆ.
ಹಾ ಹಾ.
ಒಬ್ಬೊಬ್ರು ಹಾಕೊಂಡ್ ಹಾಕೊಂಡ್ ಕೂತ್ಕೊಂಡ್ರೆ ಗಂಡಸ್ರುಗಳಂಗಾರ ದೇವಸ್ಥಾನಕ್ಕೆ ಹೋಗಲ್ವಾ? ಈಗ ದೊಡ್ಡ
ಏನ ಒಂದ್ಸಲ ಕೇಳಿ ಹೇಳ್ತೀನಿ, ಬರ್ತೀನಿ ಸ್ವಾಮಿ, ಕೇಳಿ ಸ್ನಾನ ಮಾಡ್ಕೊಂಡು.
ಈಗ ದೊಡ್ಡ ಕುಟುಂಬ ಇರ್ತಾವಲ್ಲಪ್ಪ, ಹದಿನೈದು ಜನ ಇಪ್ಪತ್ತು ಜನ,
ಗೊತ್ತಾಯ್ತು.
ಅವರೆಲ್ಲ ಅಕಸ್ಮಾತ್ ಒಂದೇ ಡೇಟ್ಗೆ ಹಾಕ್ತಾರ? ಎಲ್ಲ ಒಂದೊಂದು ಡೇಟ್ಗೆ ಆದಾಗ ಕೂತ್ಕೊಂಡಾಗ.
ಅವ್ರನ್ನ ನಾವು ನೋಡಕ್ ಹೋಗೋಣ, ಆಗಿದ್ರ ಆಗಿದ್ರ ಅಂತಾನ.
ಹಾ,
ಅಲ್ಲ, ಆಗಿದ್ರ ಆಗಿದ್ರ ಅಂತ ನೋಡಕ್ ಹೋಗೋಣ ಅವ್ರನ್ನ.
ಅದನ್ನೇ ನಾನು ಹೇಳ್ತೇನೆ, ಹೆಣ್ಮಕ್ಳಿಗೂ ನಿನ್ಗೂ ಏನ್ ಸಂಬಂಧ? ನೀನ್ ಬರ್ಬೇಕಾಯ್ತಾನೆ.
ಗೊತ್ತಾಗ್ಲಿಲ್ಲ.
ಹಾ,
ಗೊತ್ತಾಗ್ಲಿಲ್ಲ.
ಈಗ ಯಾವಾಗ ಬರ್ತೀಯಾ?
ಈಗ ಈ ನಾಳೆ ತಪ್ಪಿ ಸಾಯಂಕಾಲ ಬರ್ತೀನಿ ರೀ.
ಬರ್ತೀಯಾ?
ಹಾ.
ಹ್ಮ್, ಆಯ್ತು, ಜಲ್ದಿ ಬಾ.
ಹ್ಮ್. ನಿಮ್ಮ ಅವ್ವ ತೂ ಡೆಂಗಿಸ್ಕ ನೀನ್ ತಾಯಿನ ಹಾಕ್ಯ ಹೋಗ್, ಮೊದ್ಲು ಬಾತ್ರೂಮ್ಗೆ ಹೋಗು.
ಏನಪ್ಪ?
ನಿನ್ನಲ್ಲ, ಇಲ್ಲಿ ಪಕ್ಕದಾಗೆ
ಏನಂತೆ?
ಯಾರ ಇಲ್ಲಿ ಇದು ಗ್ಯಾಸ್ಟ್ರಿಕ್ ಆಯ್ತು.
ಹಾ ಹಾ. ಇನ್ನೇನಪ್ಪ ಸಮಾಚಾರ?
ಏನು ಇಲ್ರ.
ಈಗ ಯಾವಾಗ ಬರ್ತೀಯ ಮನೆ ಕಡೆ ಎಲ್ಲ? ಸನ್ ನಿನ್ನೆ ಒಂದು ಗಂಡು ಬಂದಿತ್ತಲ್ಲ, ಗಂಡಿನ ವಿಚಾರ ಏನಾಯ್ತು?
ಗಂಡು ಯಾಕೋ ಒಂದ್ ಸ್ವಲ್ಪ ಕಾಯಿಲೆ ಮನ್ಸ್ಕೊಂಡಂಗ್ ಕಂಡ್ರು.
ಹಾ, ಏನ್ ಕೆಲ್ಸ ಅವನಂತೆ?
ಹ್ಮ್. ಇದು ಇದೆಂತದು, ಈ ಕಪ್ಪತ್ತೂರು ಗ್ರಾಮೀಣ ಬ್ಯಾಂಕ್ ಕ್ಯಾಶಿಯರು, ಅವ್ರ ತಂದೆ ಕೆಲಸ ಸಿಕ್ಕೈತೆ.
ಹಾ,
ಹ್ಮ್. ಅವ್ರ ತಂದೆ ತೀರೋ ಇರೋದು, ಅವ್ರ ಕೆಲಸ ಸಿಕ್ಕಿದೆ.
ಆ ಗಂಡು ಬೇಡ ಅಂತ ಹಂಗಾರೆ?
ನೋಡಿ ಹೆಂಗ್ ಹೇಳ್ತೀರ.
ಇಲ್ಲ, ಅದನ್ನು ಇಲ್ಲೇ ಬರ್ಬೇಕಾಗುತ್ತೆ ನೀನ್ ನೋಡಕ್ಕೆ.
ಹಾ, ಆಯ್ತು, ಬರ್ತೀನಿ ಸ್ವಾಮಿ.
ನಿಮ್ಮ ತೂಲು ಹೊಡ್ಕ ನೀನ್ ತಾಯಿನ
ಆ
ನಿನ್ನಲ್ಲ ಇಲ್ಲಿ ಪಕ್ಕದಾಗಿರೋರ್ನ.
ಏನಮ್ಮ ಯಾರ್ಗ ಬೈತಿದ್ಯಾಕಂತ?
ಇಲ್ಲಿ ಯಾರೋ ನಮ್ ಸ್ವಾಮಿಗಳು ನಿಂತಿದ್ರು ಅವ್ರನ್ನ ಸ್ವಾಮಿ.
ಏನಂತೆ?
ಯಾರೋ ಇಲ್ಲಿ ಎರಡ್ ಸಲ ಊಸ್ಬಿಟ್ರು ಅದಕ್ಕೆ.
ಹೌದಾ?
ಹ್ಮ್ ತುಲಿಗ್ನ ಸುಮ್ನೆ ನೀನ್ ತಾಯಿನಕ್ಕೆ ಮೊದ್ಲು ನೀನ್ ತಿಕ್ಕ ರೆಡಿ ಮಾಡ್ಕ, ಆಮೇಲೆ ದೇವ್ರು ಹೇಳಿದಂತೆ.
ನೀವ್ ಯಾರು ಗೊತ್ತಾಗ್ಲಿಲ್ಲ.
ಆ
ಯಾರು ಗೊತ್ತಾಗ್ಲಕ್ಕ?
ನಾನ್ರಿ ಲಲ್ಲಿ.
ಅಯ್ಯ ನಿನ್ ತಾಯಿನ ನಿಮ್ಮ ಅವ್ವ ಸಿಕ್ತೆ ಕೆರ ಅರ್ಧಂಗ್.
ಯಾವಾಗ ಸಖತ್ತಾಗಿ ಕುಡಿದ್ಬಿಟ್ನು ಕಕ್ಕೆ ಅಲ್ಲೇ ನನ್ ಮಗಳೇ ಕಕ್ಕೊಂಬಿಟ್ಟ. ಹ್ಮ್ ಹೊಡ್ಕ ಹೊಡ್ಕ ಇನ್ನನ.
ಯಾಕೋ?
ನರಸಿಂಹಣ್ಣ
ಓ
ಎಲ್ಲಿದ್ಯಣ್ಣ?
ಯಾರ್ಯಾರು
ಅದೇ ನಾನು ರಾತ್ರಿ ಫೋನ್ ಮಾಡಿರ್ಲಿಲ್ವಣ್ಣ?
ಯಾರ್ಯಾರು
ಅಣ್ಣ ಅಕ್ಕಿ ತರಕ್ಕೆ ಕಾಸಿಲ್ಲ ಕಣ್, ಬಾರಣ ಅದು ಬಂದು ತಾಂಡೋಗಣ ಸೊಪ್ಪು. ನೆನ್ನೆ ಎಲ್ಲ ಕೆಲಸ ಕಾರ್ಯ ಬಿಟ್ಟು ಕೂತಿದ್ದೀವಣ್ಣ.
ಇದ ಮುಟ್ರಿ ಮುಸ್ಕನ?
ಹ್ಞೂ ಯಾಕಣ್ಣ ಈ ಬಡವ್ರನ್ನ ಹಿಂಗಯ್ಯ ಅನ್ಸ್ಕಂತೀಯಣ್ಣ? ನೆನ್ನೆ ನಾವೆಲ್ಲನ ಹೋಗಿದ್ರೆ ಕೂಲಿ ಆರ್ನೂರು ರೂಪಾಯಿ ಸಿಗೋದಣ್ಣ, ಅದು ಇಲ್ದಂಗೆ ನಾವೇನೋ ಇಲ್ಲೊಂದು ಸಿಗುತ್ತಲ್ಲ ಅಂತೇಳಿ ತಾಂಬಂದು ಇಕ್ಕಿದೀವಣ್ಣ.
ಏ ಇಷ್ಟು ಆತು ನಾವು ಮುಟ್ರಿ ಮುಸ್ಕ ತಾಂತೀವಂತ ಹೊಲ ಮುಟ್ರಿ ನಿಮ್ಮ ಹುಚ್ಚು ತಲೆ ಫೋನ್ ಮಾಡೋದಕ್ಕ ನಿಮ್ಮ ಅಮ್ಮನ್ ರಾತ್ರಿ ಎಲ್ಲ ತಲೆ ಕೆಟ್ಟು ತಲೆ ಮೂರ್ ಮಾತ್ರೆ ನುಂಗಿದ್ದೀನಿ.
ಅಣ್ಣ ನಿಮ್ ಕಾಲ್ ಮುಗಿತೀವಿ ಅಣ್ಣ, ನಾವು ಗಂಡ ಹೆಂಡ್ರು ಗಂಡ ಹೆಂಡ್ರು ಎಲ್ಲನ ಕೆಲ್ಸಕ್ಕೆ ಹೋಗಿದ್ರು
ಹ್ಮ್ ನಾವು ತಲೆ
ನೆನ್ನೆ ಅಣ್ಣ ಕತ್ಲೆ ನಾವೆಲ್ಲನ ಕೆಲ್ಸಕ್ಕೆ ಹೋಗಿದ್ರು ಆರ್ನೂರು ಏಳ್ನೂರು ರೂಪಾಯಿ ದುಡ್ಕೊಂಬರೀವ ಅಣ್ಣ.
ಓ ನಾವು ಇದು
ಅಣ್ಣ ನೀನ್ ಹೇಳ್ದೆ ಅಂತ ಹೇಳಿ ಅವ್ನ ಅಮ್ಮನಕ್ಕೆ ಒಣ್ಣೆ ಹೇಳ್ತು ಅಂತ ಕೃಷ್ಣಣ್ಣಯ್ಯ ಅಂತ ಹೇಳಿ ನಾವು ಹೋಗಿ ಎಲ್ಲ ಕುಯ್ಕೊಂಬಂದಿದ್ದೀವಿ ಅಣ್ಣಯ್ಯ.
ಕೃಷ್ಣನೇ ಅಲ್ಲ ಸ್ವಾಮಿ, ನಾವು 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 ಕೃಷ್ಣನೇ ಅಲ್ಲ.
ಅದೇ ಅಣ್ಣಯ್ಯ ನಮಗ್ ನಮ್ ನಮಗ್
ಯಾರೇ ಯಾರ್ಯಾರು ನೀವು ಮೌತ್ ಮಾತಾಡದಾಗ ಸುಮ್ಮನೆ ನಿಮ್ಮ ಅಮ್ಮ ಮಾತಾಡದಾಗ ನೀವು ನಾವು ರಾತ್ರಿ ಎಲ್ಲ ತಲೆ ಹೊರ್ತು ಬಂದು ಕೈಕೊಂಡಿದ್ದೀನಿ. ಹ್ಮ್ ಕೃಷ್ಣನೇ ಅಲ್ಲ.
ನಮಗೆ.